ಯಾ ನಮ್ದು ಒಟ್ಟೆ ಫುಲ್ ಹವಾ ಆತಳ.
ಎಲ್ಲಾ ರೀಲ್ಸ್ ಪುಣ್ಯನು.
ಏ ರೀಲ್ಸ್ ಪುಣ್ಯ ಅಲ್ವೇ, ನಮ್ಮ ಕರ್ನಾಟಕ ಜನತೆಯ ಅಭಿಮಾನಿಗಳ ಆಶೀರ್ವಾದನು.
ಹೆಂಗ್ ಹೇಳ್ತೀನಿ,
ನಮ್ಮ ರೀಲ್ಸ್ ವಿಡಿಯೋಸ್ ನೋಡಿ ಪ್ರೋತ್ಸಾಹ ನೀಡಿ ಬೆಳೆಸಲಿಲ್ಲ ಅಂದ್ರೆ ನಮ್ಮನ್ನ ಯಾರು ಮಾತಾಡಿಸ್ತಿದ್ರು? ಹಳಿ ನಾಯಿ ಸಹಿತ ಮಾತಾಡಿಸ್ತಿದ್ದಿಲ್ಲ ನೀ.
ನೀ ಹೇಳಿದ್ದು ಕರಣ.
ಹೌದು,
ಅದಕ್ಕ ಅಣ್ಣ ಅವ್ರು ಹೇಳಿದ್ದು ಅಭಿಮಾನಿಗಳೇ ದೇವ್ರ ಅಂತ ಹೇಳಿ.
ಅಭಿಮಾನಿ ದೇವರುಗಳು ಮನಸ್ಸು ಮಾಡಿದ್ರೆ ಎಕ್ಕಚಿತ್ತ ಒಬ್ಬ ಸಾಮಾನ್ಯ ಮನುಷ್ಯನ ಒಂದ ರಾತ್ರಿಯಾಗ ಲಕ್ಕ ಚೇಂಜ್ ಮಾಡ್ಬೋದು ಅನ್ನಿ.
ನಿನ್ನ ಮಾತು ನೂರಕ್ ನೂರ್ ಕರೆ ಐತೆ. ಮುಂದೇನಾಗೋದು?
ಯಾರನ್ನ ಕೇಳಕ್ಕೇನೈತಿ, ನಮ್ಮ ಅಭಿಮಾನಿ ದೇವ್ರುಗಳನ್ನ ಕೇಳುದು.
ಏನಂತ ಕೇಳುದ?
ನಿಮ್ಮ ಮನಸ್ಸಿನ ಖುಷಿಗಾಗಿ ನಮ್ಮ ಹಾಸ್ಯ ಕಿರುಚಿತ್ರಗಳನ್ನು ನೋಡಿ, ನಮ್ಮ ಕಲೆಯನ್ನು ಸಹಕರಿಸಲು ಸಬ್ಸ್ಕ್ರೈಬ್ ಮಾಡಿ.
ನೇರವಾಗಿ ನಿಮ್ಮ ಎಲ್ಲಾ ಗ್ರೂಪ್ಗಳಿಗೆ ನಮ್ಮ ವಿಡಿಯೋ ಶೇರ್ ಮಾಡಿ.
ನಿಮ್ಮ ಪ್ರೋತ್ಸಾಹ ನೋಡಿ ನಮಗ ಶಾಕುವಂಗ ಲೈಕ್ ಮಾಡ್ರಿ.
ನಮ್ಮ ದಿಲ್ ಖುಷಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿ.
ನಮ್ಮ ತಪ್ಪು ಒಪ್ಪುಗಳ ಮೂಮೆಂಟ್ ನೋಡಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೇ ಬಂದ್ರ ಬಂದ್ರ ಫ್ಯಾನ್ಸ್ಗಳು ಬಂದ್ರ.
ಅಣ್ಣ, ನಾ ನಿಮ್ ದೊಡ್ಡ ಅಭಿಮಾನಿ ರೀ. ನಿಮ್ ವಿಡಿಯೋ ನೋಡ್ಲಾರ್ದ ಊಟ ಹೋಗುದಿಲ್ಲ ರೀ.
ಆಗಿರ್ಲ.
ಇವ್ ರಾಕ್ಷನ್ ಅನ್ನ ತೆಕ್ ಬಿಡ್ತೀಯ?
ಏ ತಮ್ಮ, ಯಾರು ಇವ್ರೆಲ್ಲ?
ಏ ಮಮ್ಮ, ದೊಡ್ಡ ಸ್ಟಾರ್ಗಳದಾರ ಇವ್ರು.
ಸ್ಟಾರ್ ಮಾರವ್ರ? ಸ್ಟಾರ ಗುಟ್ಕಾ ಮಾವ ಮಾರವ್ರಿಗೆ ಪೊಲೀಸರು ಒದ್ದು ಒಳಗ್ ಹಾಕ್ಲಾಕತ್ತಾರ. ಏ ಇಲ್ಲಿ ಮಾರಕ ಅವಕಾಶ ಇಲ್ಲ, ಹೋರಿ ಇಲ್ಲಿದು.
ಏ ಮಮ್ಮ, ಸ್ಟಾರ್ ಮಾರವ್ರಲ್ಲಿ ಇವ್ರು.
ಮತ್ತೇನ್ ಗಾಂಜಾ ಮಾಡ್ತಾರೇನ?
ಹಲೋ ಅಭಿಮಾನೀಸ್, ನಾವು ಯಾರು ಗೊತ್ತಿಲ್ಲ.
ಹಾ, ನೋಡೋಣ ನೋಡೋಣ ಕೂನ್ ಇಡ್ಲಿಕ್ಕ ನೀ ಏನ್ ಡಾಕ್ಟರ್ ರಾಜ್ಕುಮಾರ, ಏನ್ ಸಚಿನ್ ತೆಂಡೂಲ್ಕರ, ಏನ್ ರಜನಿಕಾಂತ್ ನೀ?
ಇನ್ನು ಮುಂದೆ ನಾವು ರೀ ಅವ್ರ ದೊಡ್ಡ ಹೆಸರು ಮಾಡೋರಿದೀವ್ರಿ.
ನಿಮ್ಮನ್ ನೋಡೋದ್ರ ಯಾಕೋ ದೋ ನಂಬರ್ ಯಾವಾರ ಮಾಡಂಗ್ ಕಾಣ್ತೀರಿ.
ಇವು ನಾವು ನೀವು ನಮ್ಮ ಅಭಿಮಾನಿ ಇದ್ದಂಗೆ ಕಾಣುದಿಲ್ಲ ಶರಣ, ಪಕ್ಕ ನಮ್ಮ ದುಶ್ಮನಿ ಇದ್ದಂಗೆ ಕಾಣ್ತಾನ. ಹಲೋ ಅಭಿಮಾನೀಸ್, ನಾವು ದೊಡ್ಡ ಸೆಲೆಬ್ರಿಟೀಸ್ ಅದೀವು.
ಬ್ರಿಟಿಷರದ್ರಿ ಹತ್ತೊಂಬತ್ ನೂರ ನಲ್ವತ್ತೇಳರಾಗೆ ಒದ್ದು ಓಡಿಸಿವಿ, ಮತ್ ಬಂದಿರಿ ಒದಸ್ಕೊಳಕ.
ಇವು ನಾವು ನೀವು ನಮ್ಮೆಲ್ಲ ಒಬ್ರು ಎಲ್ಲ ಕಳೆಯ ಕಾಣಿಸ್ತಾರಪ್ಪ.
ಈ ಹಡಿಸಿ ಮಗನ ಎರಡು ವಾದ್ ಬಿಡು ನೋಣ.
ಏ ಬೇಡ ಗಪ್, ಯಾಕಂದ್ರೆ ನಾವು ದೊಡ್ಡ ಸೆಲೆಬ್ರಿಟೀಸ್ ಅದೀವಲ್ಲ.
ಹಂಗ ನಮ್ಮ ಮೊಬೈಲ್ದಾಗ ವಿಡಿಯೋ ತೋರ್ಸು ನಂಗ.
ಏ ತೋರ್ಸೋದ್ ಗಪ್. ಹಲೋ ಅಭಿಮಾನೀಸ್, ನಿನ್ನ ಕಣ್ಣಾಗ ಹೆಂಗ್ ಕಾಣ್ಸಾಕತ್ತೀವು?
ಸೇಮ್ ಡಮ್ ರಾಟ್ ಆಡ್ಸೋರ್ಗತ್ಲೆ ಕಾಣಿಸ್ಲಾಕತ್ತೀರಿ. ನೋಡ್ಲ ಈಕಿ ತಂತಿನೇ ನಡೆಯಂಗಿಲ್ಲ, ಬಡಿಗೆ ಹಿಡ್ಕೊಂಡು ಹಂಗ್ ಕಾಣಕತ್ತಾಳ.
ಮತ್ತೆ ಇವ್ ಹೆಂಗ್ ಕಾಣಿಸ್ತಾನ ನಿನ್ ಕಣ್ಣಾಗ?
ಇವ ತಳಕ್ ಕೂತು ಡೋಲಕ್ ಬಾರಿಸ್ತಾರಲ್ಲ ಹಾಂಗ್ ಕಾಣಿಸ್ತಾನ.
ನಾವಿಬ್ರು ಹೆಂಗ್ ಕಾಣ್ತೀವಿ?
ಹಲಿಗೆ ಬರ್ದ್ ಮಂದಿನ ಕೂಡಿಸ್ತಾರಲ್ಲ, ನೀವಿಬ್ರು ಹಾಂಗ್ ಕಾಣ್ತೀರಿ. ನೀವು ಖರೆ ಖರೇನೆ ಡಂಬ್ರ ಆಟ ಆಡ್ಸೋರು.
ಏ ಮಲಕ್, ಡಾಮ್ರಾಟ್ ಅಂದ್ರ ಏನ ತಿಳ್ಕೊಂಡಿನಿ? ಅದು ಹಗರ ಮಂದಿಗೆ ನೀಗು ಮಾತಲ್ಲ, ಅದೊಂದು ಅದ್ಭುತ ಕಲೆ ಐತಿ. ನಿಮ್ಮ ಹತ್ರ ಹುಟ್ಟಿ ಅಂತ ಕಲೆಯಲ್ಲ ಅಳಗಿಸ್ ಹೊಂಟೈತಿ ನೋಡು.
ಏ ಮಾಲಕ, ನಾವು ಟಿವಿ ಸ್ಟಾರ್ಗಳದೀವ.
ಕೊಳ್ಳಾಗ ಒಂದು ಬೋರ್ಡ್ ಹಾಕೊಂಡ್ ತಿರ್ಗಾಡ್ರಿ, ಟಿವಿ ಸ್ಟಾರ್ಗಳತ್ತ.
ಏ ಈ ಪಿಕ್ಚರ್ದಾಗ ನಮ್ಮ ಇಡಿವೆ ತೋರ್ಸು.
ಏ ಬಾಯ್ ನೋಡುವ, ತೋರಿಸ್ತಾನ.
ನೀವೇ ಅದ್ರಲ್ಲ.
ಮತ್ ಹಿಡ್ದನೇನೋ ಬಾಳ ಮಾತಾಡತ್ತಿದ್ಲ್ಯಾ?
ನಾನು ಅಂತೇಳಿ ದೊಡ್ಡ ಮೊಬೈಲ್ ಇಲ್ರು ತಮ್ಗಳ, ಅದಕ್ಕ ಗೊತ್ತತ್ತಿಲ್ಲ. ನೋಡಿಲಿ ಸಣ್ಣ ಮೊಬೈಲ್ ಐತಿ.
ನಿನ್ ಹಂತಕ್ ಮೊಬೈಲ್ ಇರ್ಲಿಕ್ಕಂದ್ರ ನಾವು ನಮ್ಮ ಕೈಲಿ ಹತ್ತು ಸಾವಿರ ರೂಪಾಯಿ ಕೊಟ್ಟು ನಿನಗೊಂದು ಮೊಬೈಲ್ ಕೊಡಿಸ್ಕೊಡ್ತೀವಿ. ಹಂಗ ನಮ್ಮ ವಿಡಿಯೋ ನೋಡುತ್ತ ಬಾನಿ.
ನೀವೇನ್ ಮೊಬೈಲ್ ಕೊಡ್ಸೋದು ಬೇಡ, ನಾನು ಒಂದ್ ಐಫೋನ್ ತಗೋತೀನಿ. ನೀವು ಹಿಂಗ ಚಂದ್ ಚಂದ್ ವಿಡಿಯೋ ಮಾಡಿ ಮಂದಿನ ಖುಷಿ ಪಡಿಸ್ರಿ. ಏ ತಮ್ಗಳ ಬರ್ರ, ಒಂದ್ ಸೆಲ್ಫಿ ತಕ್ಕೊಳ್ಳೋಣ. ತಮ್ಮ ಹಂಗಾರ ನಾ ಬರ್ತೀನಿ.
ಬರ್ತೀರಾ?
ಹಾ.
ಮತ್ತಿನ್ನೊಂದ್ರೆ ಮೊಬೈಲ್ ತಗೊಂಡಿದ್ದ ನಮ್ಮ ವಿಡಿಯೋ ನೋಡುದು ಮಾತ್ರ ಹೊಟ್ಟೆ ಮರಿಬೇಡ್ರಿ.
ಹಾ ಏ ತಮ್ಮ ಹಂಗಂಗ ಇವತ್ತೇ ಇಂಡಿ ಹೋಗ್ತೀನಿ, ತಿಂಡಿಲಿ ಐಫೋನ್ ತಗೋತೀನಿ, ದೀಡ್ ಲಕ್ಷ ರೂಪಾಯಿ ದೇಣೆ ಆಗಲ್ಲ.
ಹಾ ಹಾ
ಏ ಬರ್ರ.
ಹಾ ಏ ಹೆಂಗೈತೆ ಹವಾ?
ಒಂದ್ ಕೆಲಸ ಮಾಡೋಣ, ಎಲ್ಲಾರು ಮನಿ ಮನಿಗೆ ಹೋಗಿ ನಮ್ಮ ವಿಡಿಯೋ ತೋರ್ಸನತ್ತ, ಫುಲ್ ಸಬ್ಸ್ಕ್ರೈಬ ವ್ಯೂಸ.
ಏನ್ ಮಣ್ಣು? ಹಾ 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 ಏ ಒಟ್ಟ ತಿಂಡಿಲ್ಲ ಆಕೈತಿ ಹಂಗ ಮಣ್ಣು ಅಂತ. ಏ ಯಾರೋ ಅಭಿಮಾನಿಗಳು ಬರ್ಲತ್ತಾರಗಪ್ಪ. ಆ ಇದು ರೀ ನಮ್ನ ಗುರ್ತ ಹಿಡಿದ್ರಿನ?
ಹಾಂ, ಗುರ್ತಾ ಹಿಡ್ದನ್ ಗುರ್ತಾ ಹಿಡ್ದನ್. ಮತ್ತೆ ಯಾವಾಗ ಬರೋರು?
ಯಾಕ್ರಿ ಎಲ್ಲಿರಿ ಉದ್ಘಾಟನೆ ಹೋಯ್ತೇನೆ ಮತ್ತೆ?
ಹಾಂ ಹಾಂ ಹಾಂ, ಉದ್ಘಾಟನೆ ಐತಿ ಉದ್ಘಾಟನೆ ಐತಿ.
ಏ ಉದ್ಘಾಟನೆ ಐತತ್ತೆ, ಉದ್ಘಾಟನೆಗೆ ರೊಕ್ಕ ಇಟ್ಕೊಡ್ತಾನ ಕೇಳ. ಯಾಕಂದ್ರೆ ಮೊದಲೇ ಇದನ್ನ ಗಣಪತಿ ಸೀಸನ್ ಸಿಕ್ಕಂಗ ಬಿಜಿ ಇರ್ತೀವಿ ನಾವು ಅದಕ್ಕೆ.
ಕೇಳ್ತಂದಪ್ಪ. ಹಾ, ರೊಕ್ಕ ಇಟ್ಕೊಡವ್ರ.
ಆ ರೊಕ್ಕನ ಹತ್ತು ಸಾವಿರ
ಆ ಹತ್ತು ಸಾವಿರ ಡಿ ಚಕಡಿ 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 ಚಕ್ ಯಾವ ಬರ್ಬೇಕು?
ನಾಳೆ ನಸಕ್ನ್ಯಾಗ ಐದಕ್ಕೆ ಹಜರ್ ಇರ್ಬೇಕು.
ಎಲ್ಲಿ ಬರ್ಬೇಕ್ರಿ?
ಹಲಗಣಿಗೆ
ಹಲಗನಿಗೆ ಎಲ್ಲಿ ಬರ್ಬೇಕ್ರಿ?
ಹಲಗಣ್ಯಾಗ ಬಂದ ಸಾವ್ಕಾರ ತೋಟ ಎಲ್ಲಿ ಐತಿ ಅಂತ ಕೇಳಿದ್ರೆ ಯಾರು ಬೇಕಾದವ್ರು ಹೇಳ್ತಾರೆ. ಬರು ಮುಂದೆ ಮಾತ್ರ ಕೊಯ್ತಾ ಹರ್ತನ ತೊಗೊಂಬರ್ಯಾ. ಮತ್ತೆ
ಹಾ ಕೊಯ್ತಾ ಇದಕ್ರಿ
ಕಬ್ಬು ಕಡ್ಲ್ಯಾಕ ಒಟ್ಟ ಶಂಬರ್ ಟನ್ ಆಕೈತಿ. ಎರಡು ದಿನದಾಗ ಕಡ್ದು ಕುಲ್ಲಾ ಮಾಡ್ಬೇಕಾ ಮತ್ತೆ.
ಹತ್ತು ಸಾವಿರ ಕೊಟ್ರೆ ಏನ್ ಬೇಕಾದ್ರೆ ಮಾಡ್ತಾರ ತಿಳ್ಕೊಂಡ್ರಿನ? ಹೊರೆ ಹೊರಗಡೆ ಕಿಮ್ಮತ್ತಿಲ್ಲ ನಮಗ.
ಹತ್ತು ಸಾವಿರ ಅಂದ್ರೆ ಕಮ್ಮಿ ಆತ ನಿಮಗೆ. ಮಹಾರಾಷ್ಟ್ರ ಗ್ಯಾಂಗ್ ಬಂದಿರ ಅದಕ್ಕೆ ನಿಮ್ದು ಅಷ್ಟು ಡಿಮಾಂಡ್ ಆಗೈತಿ. ಇನ್ನು ಎರಡು ದಿನದಾಗ ಬರ್ತಾವಳ ಕುಂದ್ರಾತಿರತ್ತ, ಆಗ ನಿಮ್ಮನ್ನ ಹಳಿ ನಾಯಿ ಸಹಿತ ಮಾತಾಡ್ಸಂಗಿಲ್ಲ.
ನೋಡ್ರಿ ತಮ್ಗೊಳ್ರೆ, ಇನ್ನೊಂದು ಸಾವಿರ ಹೆಚ್ಚಿಗೆ ಕೊಡ್ತಾನ. ಲಗಾನಿ ಡ್ರೈವರ್ ಬುತ್ತಿ ಎಲ್ಲ ಕೊಡ್ತಾನ. ಸುಮ್ ಬಂದು ಕಡಿ ಬರ್ರಿ.
ಯಪ್ಪ ತಂದೆ, ಕಬ್ಬು ಕಡಿಯೋರಲ್ಲ ನಾವು, ದೊಡ್ಡ ಸೆಲೆಬ್ರಿಟಿ ಇದೀವಿ, ಸುಮ್ ಹೋಗೋ ಬರಯ.
ಪಕ್ಕ ಸೊಕ್ಕಿನವ್ರು ಇದಿರಲ್ಲ ನೀವು, ಕುಂಡ್ರಿ ಮತ್ತೆ.
ಮತ್ತೊಬ್ರ ಮೇಲೆ
ನಾನ್ ನಿಮ್ ಬಿಗ್ ಫ್ಯಾನ್ ರೀ ಅಣ್ಣ.
ಯಾಕ್ರಿ? ಇದು ನನ್ನ ಹೀರೋಯಿನ್ ಕೆಕ್ಕಿದು ಬಿಡುವಂಗಿಲ್ಲ, ಬರೀ ಕೈಯ ಕೈ ಅಟ್ಟ ಕೊಡುದು.
ಅಣ್ಣ ಹಂಗಾರ ನಾ ಬರ್ತೇನ್ರಿ.
ನಡೀತೀರಿ?
ಹಾ ರೀ.
ಅವೆಲ್ಲ ಬಂದ್ ಕ್ರೆ ಫೋಟೋನ್ ತಕೊಳ್ಳಿಲ್ಲ.
ಏ ಮೋಸ್ಟ್ಲಿ ಒಂದ್ ಕಡೆ ಫೋನ್ ಇರ್ಲಕ್ಕಿಲ್ಲ.
ಏ ಹಂಗಾದ್ರ ನಮ್ ಫೋನ್ಯಾಗ ಹೊಡ್ದಂಗ ಸೆಂಡ್ ಮಾಡೋಣ.
ಹಾ ಹಿಂಗೈತೆ ತಗೋ ಅಂತ ಫೋನ್ ನನ್ನಿಂದ.
ಏ ಫೋನ್ ಇಲ್ಲ,
ಏ ಫೋನ್ ಏ ಅವನ ತಗೊಳಕ್ ಕಳಿಸ್ತಾನ, ಬರ್ಲೆ ಬರ್ಲೆ ಬರ್ಲೆ.
ಏನ್ ಲಕ್ ಹೊತ್ತು ಇವತ್ತು ಮೂರು ಮೊಬೈಲ.
ನಾವು ಅಭಿಮಾನಿ ಅಂದ್ರ ಮಗ ನಾನ್ ಫೋನ್ ತುಡು ಮಗ ನಮ್ಮ
ಏ ಯಾಕೆ ಹೊಡ್ಯಾತೀರ ಅವನ?
ನಮ್ಮ ಮೊಬೈಲ್ ತುಡ್ಮೇನ್ರಿ ಅವ.
ಈಗ ಕೊಟ್ಟಾನ ಇಲ್ಲಿ ಬಿಟ್ ಬಿಡ್ರಲ್ಲ ಮತ್ತ.
ನೀವ್ ಹೇಳಿರ್ತ ಬಿಡ್ತೀರ ಅವನ?
ನೀವು ರೀಲ್ಸ್ ಸ್ಟಾರ್ ಅಲ್ಲೇನ್ರಿ? ದಿನ ನಿಮ್ ವಿಡಿಯೋ ನೋಡ್ತೇನ್ರಿ ನಾ. ಧಾರಾವಾಹಿ ಮಿಸ್ ಮಾಡ್ತೀನಿ ಕರೀರಿ, ನಿಮ್ ವಿಡಿಯೋ ಪಿಕ್ಸ್ ನೋಡ್ತೇನ್ರಿ ನಾ. ನಿಮ್ ಫ್ಯಾನ್ ರೀ ನಾ ರೀ.
Thanks ರೀ, thanks thanks ರೀ, thanks ರೀ, thanks thanks ರೀ.
ನಿಮ್ ವಿಡಿಯೋ ಅಂತೂ ಸೂಪರ್ ಇರ್ತಾವ್ರಿ, ಅದ್ರಾಗ ನಿಮ್ ಆಕ್ಟಿಂಗ್ ಅಂತೂ ಡಬಲ್ ಸೂಪರ್ ಇರ್ತಾವ್ರಿ. ಅದ್ರಾಗ ನಾ ನಿಮ್ ಫ್ಯಾನ್ ರೀ. ಹಾ, ನೀವಂದ್ರ ನನಗ ಬಾಳ ಇಷ್ಟ ರೀ.
ಮತ್ತೆ thanks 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 thanks. ಅಂದಾಗ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಮಂಗಲ್ ರೀ.
ಹಂಗಾದ್ರೆ ನಾನು ಕೂಡ ಮಂಗಲ ಕಾರ್ಯ ಮಾಡ್ಕೋತೀನಿ.
ಅಂದ್ರ ರೀ?
ಏ ಏನಿಲ್ರಿ, ಅಂದ್ರೆ ನಿಮ್ದು ಶುಭ ಮಂಗಲ ಕಾರ್ಯಕ್ರಮ ಆಗಿತ್ತ ಅಂತ ಕೇಳಿದ್ರಿ.
ಹಾ, ನಾನು ಹುಡುಕ್ಯಾಡಕತ್ತೀನ್ರಿ. ಇನ್ಸ್ಟಾಗ್ರಾಮ್ದಾಗ ನಿಮ್ಮಟ್ಟ ಹ್ಯಾಂಡ್ಸಮ್ ಹುಡುಗ ಸಿಕ್ಕಂದ್ರ ಮಾಡ್ಕೋಬೇಕು ಅನ್ಕೊಂಡೇನ್ರಿ.
ಏ ನನ್ನಂತ ಹುಡುಗಿ ಯಾಕ್ರಿ ನೀವು? ಸದ್ದ ಹ್ಞೂ ಅಂದ್ರ ಈ ಸ್ವತಃ ಸದ್ದ ನಾನು ನಿಮ್ಮ ಮದುವೆ ಮಾಡ್ಕೊಳಕ್ ರೆಡಿ ಅದನ್ರಿ.
ಈ ಮಾತ್ ಕರೆ ಹೇಳತ್ತೀರಿ?
ನಿಮ್ಮ ಅವ್ರ ರಾಣಿ, ನಿಮ್ಮ ಅಪ್ಪ ರಾಣಿ ಕರೆ ಕರೆನೇ ಹೇಳತ್ತಾರ.
ಅಟ್ ಇಷ್ಟ ರೀ?
ಏ ಒಟ್ಟ ಅದ್ರ ಹೋಗ್ಬೇಡ್ರಿ.
ಅಲ್ರಿ, ನಾ ಎಲ್ಲ ನಿಮ್ಮ ವಿಡಿಯೋ ನೋಡಿ ಪ್ರೀತಿ ಮಾಡತ್ತನ್ರಿ, ಆದ್ರೆ ನೀವು ನಾನು ಎಂದೂ ನೋಡಿಲ್, ಹೆಂಗ್ ಇಷ್ಟ ಪಡತ್ತೀರಿ?
ಇಷ್ಟಪಡ್ಲಕ್ಕ ವರ್ಷಗಟ್ಲೆ ಏನ್ ಬೇಕಾಗಿಲ್ರಿ. ನೀವು ನನ್ನ ಆಕ್ಟಿಂಗ್ ನೋಡಿ ಇಷ್ಟಪಟ್ಟಿರ್ಬೋದು, ಆದ್ರೆ ನಾನು ನಿಮ್ಮ ಸ್ಟ್ರಕ್ಚರ್ ನೋಡಿ ನನ್ನ ಕಣ್ಣಾಗಿನ ಚಿಕ್ಕಿನ ಹಾರ್ಬಿಟ್ಟವ್ರಿ.
ನೀವು ಹೇಳೋದ್ ನೋಡಿದ್ರ ನಂಗ ನಂಬಕ್ ಆಗವಲ್ತ್ರಿ.
ಏ, ನನ್ನ ಮ್ಯಾಲೆ ನಿಮ್ಗೆ ಅಷ್ಟು ಡೌಟ್ ಇತ್ತಂದ್ರ ನೀವು ಇವತ್ತು ಸದ್ದ ಹ್ಞೂ ಅಂದ್ರ ನಾ ನಿಮ್ಮನ್ನ ಮದುವೆ ಮಾಡ್ಕೊಳಕ್ ರೆಡಿನ ನೋಡ್ರಿ.
ಹಂಗಂದ್ರ ನಮ್ಮ ಅಪ್ಪಗ್ ಬಂದ ಒಪ್ಪಿಸ್ಬೇಕ್ ನೋಡ್ರಿ ನೀವು.
ಯಾ ಒಳೆ ಒಪ್ಪಿಸ್ತೀನ್ರಿ, ನಿಮ್ಮ ಮನಿ ಎಲ್ಲಿ ಹೇಳ್ರಿ ಬರೀ.
ಅಲ್ಲಗ್ನಿ ಹನುಮಪ್ಪನ ಗುಡಿ ತಲೆ ಬಂದ ಮಂಗಲ ಮನಿ ಎಲ್ಲೈತಂದ್ರ ಜಂಗಲ್ದಾಗಿನ ಮಂಗ್ಯ ಸುಖಿ ಹೇಳ್ತೈತ್ರಿ.
ಯಾಕ್ರಿ ನಿಮ್ಮ ಊರಾಗ ಮನುಷ್ಯರ ಇಲ್ಲೇನ್ರಿ?
ಯಾಕ್ರಿ?
ಮತ್ತೇನ್ರಿ ಮಂಗ್ಯಗಳು ಹಾದಿ ತೋರಿಸ್ತಾವಂದ್ರಲಿ ಅದಕ್ರಿ.
ಅಂದ್ರ ನಮ್ಮ ಅಡ್ರೆಸ್ ಟಿ ಜಿ ಐತ್ರಿ.
ಅಟ್ ಈಜಿ ಇತ್ತಂದ್ರ ನಾಳೆ ನೀವು ಬಿಜಿ ಆಗಕ್ ಹೋಗ್ಬೇಡ್ರಿ. ಯಾಕಂದ್ರ ನಾಳೆ ನಿಮ್ಮ ಮನೆಗೆ ನಿಮ್ಮ ಅಪ್ಪನ ಕೂಡ ಮಾತಾಡಕ್ ನಾ ಬರೋರಿದ್ರಿ.
ಓಕೆ, ಹಾಯ್, ಬಾಯ್, ಬರ್ಲೇ ಮಂಗಲ್.
ಬಾಯ್ ಬಾಯ್ ಬಾಯ್.
ಭಾರಿ ಐತಿ ಫಿಗರ್, ನನಗೂ ಇಷ್ಟ ಆದಳಿಕೆ.
ಹೊಸ್ಸೊಳಿ ಮಗನ, ಆಕಿಗೆ ನಾ ಇಷ್ಟ ಆಗಿನಿ, ನನಗ ಆಕಿ ಇಷ್ಟ ಆಗ್ಯಾಳ. ನಾಳೆ ಅವ್ರ ಅಪ್ಪನ ಒಪ್ಸಕ್ ಹೋಗುದೈತಿ.
ಹಂಗಾದ್ರ ನೀ ಅವ್ರ ಅಪ್ಪನ ಮಾಡ್ಕೋ, ನಾ ಆಕಿನ ಮಾಡ್ಕೋತಾನ.
ಹುಚ್ಚಿ, ನಿನ್ನ ಆಕ್ಟಿಂಗ್ ಆಕಿ ಮೆಚ್ಕೊಂಡಿಲ್ಲೋ, ಪವರ್ಫುಲ್ ರಾಜ ಹುಲಿ ಆಕ್ಟಿಂಗ್ ಆಕಿ ಮೆಚ್ಕೊಂಡಾಳ. ಶಾಣಿದಿ ನಡ್ರಿ ಹೋಗುನು, ಬಾ ಹೀರೋಯಿನ್ ಹೋಗುನು. ಏ ಹಾಯ್ ಮಂಗಲ್,
ಹಾಯ್ ರಾಜಾ ಹುಲಿ.
ಆ ಎಲ್ಲ ನಿಮ್ ಡ್ಯಾಡಿ? ನಿಮ್ ಡ್ಯಾಡಿ ಕೂಡ ಸ್ವಲ್ಪ ಮಾತಾಡೋದಿತ್ತು.
ಪಾಪ ಇಲ್ಲಿ ಯಾರ್ ಬಂದಾರ ನೋಡ್ಬಾ.
ಓ ಹೋ ಹೋ, ಮಕ್ಳು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡ್ತಾನ, ಹೆಂಗೆ ಬಂದಾರ ನೋಡಿ. ಬರ್ರಿ ಬರ್ರಿ ಬರ್ರಿ, ಬಂದು ಭಾಳ ಚಲೋ ಮಾಡಿದ್ರಿ. ಕೊಯ್ತಾದು ತಂದಿರಿಲ್ಲ, ಇವತ್ತು ಕಡಿಯಬೇಕು ಕೊಟ್ಟು ಕಬ್ಬ.
ಅಪ್ಪ, ಇವ್ರ ಕಬ್ಬು ಕಡೆಯವ್ರಲ್ಲ,
ಮತ್ತೆ ಯಾರು ಇವ್ರು?
ಇವ್ರ ರೀಲ್ ಸ್ಟಾರ್, ಇವ್ರ ನನ್ ಫೇವ್ರೆಟ್ ಹೀರೋ, ಇವ್ರ ಮ್ಯಾಲ ನನಗ ಪ್ರೇಮ್ ಆಗೈತಿ.
ಉದ್ಯೋಗ ಏನ್ ಮಾಡ್ತಾರೆ ಇವ್ರು?
ಅಪ್ಪ, ಇವ್ರ ಶಾರ್ಟ್ ಮೂವಿ ಮಾಡ್ತಾರ, ಇವ್ರ ದೊಡ್ಡ ಹವಾ ಐತಿ.
ಹಾ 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 ಹಾ, ವಿಡಿಯೋದ ಮ್ಯಾಗ ರೊಕ್ಕ ಎಷ್ಟು ಗಳಿಸ್ತೀರಿಪ್ಪ?
ರೊಕ್ಕ ಹಿನ ಚಾಲೂ ಆಗಿಲ್ರಿ, ಯಾಕಂದ್ರ ನಮ್ ಯೂಟ್ಯೂಬ್ ಚಾನೆಲ್ದು ಹಿನ ಮಾನಿಟೇಷನ್ ಆನ್ ಆಗಿಲ್ಲ. ಅದಾದ್ಮೇಲೆ ಚಾಲೂ ಆಕಾವ್ರಿ.
ಹಾ ಹಾ ಹಾ, ಮಾನಿಟೇಷನ್ ಆದ್ಮ್ಯಾಗ ಎಷ್ಟು ಬರ್ತೈತಿ ರೊಕ್ಕ?
ಯಾ ಅದಕ್ಕೆ ಲೆಕ್ಕ ಪತ್ರ ಸಿಕ್ಕಾಪಟ್ಟಿ ಬರ್ತೈತ್ರಿ.
ಹಾ ಹಾ, ರೊಕ್ಕ ಚಾಲುವಿಂದ ಬರ್ರಿ, ನೋಡೋಣತ್ ಮುಂದೆ.
ಯಾ ನಿಮ್ ಮಗಳ ಮೇಲೆ ಸಿಕ್ಕಾಪಟ್ಟಿ ಪ್ರೇಮ ಆಗೈತ್ರಿ ನನಗ.
ನಿನ್ನ ಪ್ರೇಮ ಅಲ್ಲೇ ಇರೋಲ್ಲಕ್ಕ, ನಿನ್ನ ಸ್ವಂತ ಪ್ರಯತ್ನದಿಂದ ಹತ್ತು ಲಕ್ಷ ರೂಪಾಯಿ ಗಳಿಸ್ಕೊಂಡು ತೊಗೊಂಡು ಬಾ, ನನ್ನ ಮಗಳನ್ನ ಕೊಟ್ಟು ನಿನಗೆ ಮದುವೆ ಮಾಡ್ತೇನೆ.
ಚಾಲೆಂಜ್ ರೇ, ಒಂದು ತಿಂಗಳದಾಗ ಹತ್ತು ಲಕ್ಷ ರೂಪಾಯಿ ಗಳಿಸ್ಕೊಂಡು ಬಂದು ನಿಮ್ಮ ಕೈಯಾಗ ಕೊಡ್ತೀನಂತ. ನೀವು ನಿಮ್ಮ ಮಗಳು ನನ್ನ ಕೊಟ್ಟ ಮದುವೆ ಮಾಡಬೇಕು. ಮಾತು ಬದಲಾಗಬಾರ್ದ್ರೆ ನಾಳೆಗೆ ಒಂದಿರ್ಬೇಕು.
ಹಾವಿನ ಗತೆ ನ್ಯಾಲಿಗೆ ಅಡ್ಡಿಲ್ಲ, ನನ್ನ ಒಂದ ಐತಿ, ನೀ ಗಳಿಸ್ಕೊಂಬಂದು ತೋರ್ಸು, ಆಮ್ಯಾಗ ಮಾತಾಡೋಣ.
ಓಕೆ ಡನ್ ಮಗ್ಲಾ, I love you. ಯಾಕ್ರಿ
ಹತ್ತು ಲಕ್ಷ ಗಳಿಸ್ಕೊಂಡು ಬರೋದನ್ನ ಆಕಿನ ಟಚ್ ಮಾಡಂಗಿಲ್ಲ.
ಹಂಗತ್ರಿ?
ರೈಟ್.
ಬರ್ತೀವಲ್ಲ ನಾವು. ಏ ಬರ್ಲಿ, ಹತ್ತು ಲಕ್ಷ ಗಳಿಕೆ ಮಾಡ್ಕೊಂಡು ಬರೋಣಂತ.
ಹ್ಮ್
ಆ ಹುಡುಗಿಗೆ ಅಪ್ಪಗ್ರೆ ಹತ್ತು ಲಕ್ಷ ರೂಪಾಯಿ ತಂದು ಕೊಡ್ತೀನಿ ಅಂತ ಹೇಳಿದೆ, ಅದನ್ನ ಹೆಂಗ್ ಮಾಡವ್ ನೀ?
ಹ್ಮ್ ದೋಸ್ತ, ಒಟ್ಟು ಏನ್ರ ಒಂದು ಬಿಸ್ನೆಸ್ ಮಾಡೋದು ನನ್ನ ತಲೆಯಾಗ ಒಂದು ಒಟ್ಟ ತಿಂಡಿಲಿ ಐಡಿಯಾ ಐತಿ. ಅದು ಸಕ್ಸಸ್ ಆತು ನಮ್ಮ ಮದುವೆ ಆಗೋದು ಗ್ಯಾರಂಟಿ.
ಏನದ ಐಡಿಯಾ?
ಲಕ್ಕಿ ಡ್ರಾ ಸುಮ್ ಬಾ ಬಾ. ಬರ್ರಿ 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 ಬರ್ರಿ. ಯಾರ್ ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡ್ಕೋಬೇಕಲ್ಲ ಅವ್ರ ಪಟ್ನ ಬರ್ರಿ.
ಬರ್ರಿ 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 ಬರ್ರಿ, ನಮ್ ಲಕ್ಕಿ ಡ್ರಾ ನಿಮ್ ಲೆಕ್ಕ ಚೇಂಜ್ ಆಗತ್ ಬರ್ರಿ.
ಮಲ್ಲು, ಮೊದಲು ನಮ್ಮ ಮಾನಗಡಿ ಮಾವನಂತೆ ಹೋಗೋಣ. ಹೋಗಿ ಮೊದಲು ಅವನು ಚೆಂಡ್ ಹಾಕೋಣತ್ತ.
ಯಾವ ನಮ್ ಪುನಾಡ ಅಂದ್ರೆ ಹಂಗ
ಏ ಅಲ್ಲೇನ್ ಕೊಂಡಿದ್ದಿ ಕೆಟ್ಟ ಮಳ್ಳಿತ್ ಬಾನಿ ಹೇಳ್ತನ.
ಹಿಂಗ
ಹಾ ಬರ್ರಿ ಬರ್ರಿ ಬರ್ರಿ, lucky draw lucky draw. Hello ಮಲಕ್, ನಮ್ಮ ಲಕ್ಕಿ ಡ್ರಾ ಬಂದತಿ. ನಿಮ್ಮ ಅದೃಷ್ಟ ಪರೀಕ್ಷೆ ಮಾಡೋದಾದ್ರ ನಮ್ದು ಹರಿದು ನೋಡ್ರಿ. ಬೇಕಾದ್ರ ನಮ್ಮ ಹರಿತೀರೇನ್ರಿ?
ಏನ್ ಹರಿದ?
ಏ ಲಕ್ಕಿ ಡ್ರಾ ರೀ, ಲಕ್ಕಿ ಡ್ರಾ ಬಾರಿ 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 ಬಹುಮಾನಗಳು ಅದಾವ್ರಿ.
ಪ್ರೈಸ್ ಏನೇನ್ ಇಟ್ಟಿರಪ್ಪ?
T V, fridge, cooker, home theatre, bike, car, ಒಟ್ಟು ಎಲ್ಲಾ ತರ ಅದಾವ್ರಿ.
ಟಿಕೆಟ್ ರೇಟ್ ಎಟ್ ಮಾಡ್ರಿ?
ಬರೇ ತೀನ್ಶೆ ರೂಪಾಯಿ ರೀ.
ತೀನ್ಸೇನ ಹರಿರಿ ಹಂಗಾರ ಅವನು.
ಹಾ ರೀ. ಏನ್ರಿ ಅದು?
ಏನ್ ಹೇಳಿದ್ರಿ?
ಟಿಕೆಟ
ಕೊಡು ಕೊಡು. ನೀವ ನಿಮ್ ದೇವ್ರ ಹೆಸರಲ್ಲಿ ಹರಿದು ಬಿಡ್ರಿಲ್ಲ.
ನಾನ ಹರಿಲ್ಯಾ?
ಹಾ
ಇದ್ರಾಗ ಒಂದ್ ಜಕ್ಕೋರಿ.
ವಾ, ಹೋಮ್ ಥಿಯೇಟರ್ ಹತ್ತಿಲ್ಲ ನನಗೆ.
ಏ ಅದೃಷ್ಟ ಭಾರಿ ಐತ್ಪ ಮಲಕ್ನಿಂದ. ಬರೇ ಮೂರ್ ನೂರು ರೂಪಾಯಿದಾಗ ಹತ್ತು ಸಾವಿರ ರೂಪಾಯಿ ಹೋಮ್ ಥಿಯೇಟರ್ ಐತಿ ಅಂದ್ರ ಬಾಳ ತಿಂಡಿ ನಸೀಬ್ ಅಲ್ರಿ ನಿಮ್ದು.
ಆತಳ ಆಯ್ತು, ಅದನ್ನ ಇಡ್ರಿ ಇಲ್ಲಿ.
ಹಾ ಇಡೀ ಪಟ್ನ ಇಡ ಅಲ್ಲಿ ಹೇಳಿ. ಇಲ್ಲಿ ಈ ಪಾರ್ ಮೇಲೆ ಒಂದು ಸಹಿ ಮಾಡ.
ಆಯ್ತು ನೋಡ್ರಿ, ಆ ಬರ್ತೀವ್ರಿ ಅಣ್ಣ.
ಬರ್ತೀವಿ.
ಏ ಮತ್ತೆ ಎರಡು ನೂರು ರೂಪಾಯಿ ಕೊಡ್ಲ ಹೊಳ್ಳೆ.
ಏ ಏನ್ರಿ ಹತ್ತು ಸಾವಿರ ರೂಪಾಯಿ ಹೋಮ್ ಥಿಯೇಟರ್ ಇರ್ತೈತಿ, ಎರಡ್ ನೂರು ರೂಪಾಯಿ ನಮಗೆ ಟಿಪ್ಸ್ ಇರ್ಲಲ್ರಿ. ಬರೋಣ್ರಿ. ಆ lucky draw lucky draw lucky draw lucky draw lucky draw lucky draw lucky draw.
ಬರ್ರಿ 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 ಬರ್ರಿ.
ಪಪ್ಪ, ಏನಿದ
ಹ್ಮ್ ತಂಗಿ, ಬರೇ ಮೂರ್ ನೂರು ರೂಪಾಯಿದಾಗ ಹತ್ತು ಸಾವಿರ ರೂಪಾಯಿ ಹೋಮ್ ಥಿಯೇಟರ್ ಹಾಕಿ ನೋಡು.
ಕರೆ ಹೇಳತಿ?
ಕರೇನ ಕರೇನ ತೆಗಿ ನೋಡು ಬಿಚ್ಚು. ಖಾಲಿನ ಐತ್ಲ ಇದು. ಸುಳ್ಳು ಮಕ್ಳು ಮೋಸ ಮಾಡಿ ಹೋದ್ರು ನೋಡು.
ಆರಾಮದಿರಿ? ಆರಾಮದಿರಿ ಎಲ್ಲರೂ?
ಆಯ್ತ್ರಿ, ಭೇಟಿ.
ನೀವು ಹೇಳಿದಂಗು ನಾ ಹತ್ತು ಲಕ್ಷ ರೂಪಾಯಿ ತೊಗೊಂಡು ಬಂದನು. ಮಲ್ಲು ತೋರ್ಲಿ ಅದನ್ನ ಬ್ಯಾಗ್.
ತಗೋರಿ ಮಾಮಾರ, ನನ್ನ ಮಾತಿಗೆ ನಾನು ನಿಂತು ನಿಮ್ಮ ಮಾತಿಗೆ ನೀವು ನಿಂದಿರ್ಬೇಕ್ರಿ.
ನಡ್ರಿಲ್ಲ ಹೋಗೋಣ, ನಡ್ರಿ.
ಹೋಗೋಣ್ರಿ, ಬರ್ರಿ, ಬರ್ತೀವ್ರಿ. ಹಾ ಬರ್ತೀವಿ, ಮತ್ತೆ ಭೇಟಿಗೆ ಇಲ್ರಿ ಕಾರ್ಯಕ್ರಮದಾಗ ಹೇಳ್ತಂತ. ಹಾ ಬರ್ತೀವಿ.
ನೋಡಪ್ಪ ರಾಜಾ ಹುಲಿ, ನನ್ನ ಮಗಳನ್ನ ಹೂ ಜೋಪಾನ ಮಾಡಿದಂಗೆ ಮಾಡೀನಿ. ಆಕಿನ ಭಾಳ ಚಂದಾಗಿ ನೋಡ್ಕೋಬೇಕು ನೋಡಿ.
ನೋಡ್ರಿ ಮಾವಾರ, ನೀವು ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಿಮ್ ಮಗಳು ನೀವ್ ಹೆಂಗ್ ಮಹಾರಾಣಿಗತಿ ನೋಡ್ಕೊಂಡ್ರಿಲ್ಲ, ಅದಕ್ಕಿಂತ ಒಂದು ಗುಂಜಿನ ಹೆಚ್ಚಿಗೆ ನೋಡ್ಕೊತನ್ರಿ.
ಹ್ಮ್ ಹಂಗಾದ್ರೆ ತಗೋ ಇವು ಹತ್ತು ಲಕ್ಷ ರೂಪಾಯಿ.
ಏ ಬ್ಯಾಡ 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 ಬ್ಯಾಡ, ಒಟ್ಟೆ ಬ್ಯಾಡ್ರಿ. ಇವು ಸ್ವಂತ ನಿಮ್ಮೋದ ತಿಳ್ಕೊರಿ. ಒಟ್ಟೆ ಇದ್ರ ರೊಕ್ಕದ ನಮಗ್ ಅವಶ್ಯಕತೆನೇ ಇಲ್ರಿ.
ಬ್ಯಾಡಪ್ಪ, ನಾ ಅದೇ ತಗೊಂಡು ಏನ್ ಮಾಡ್ಲಿ? ನನ್ನ ಮಗಳು ನೀನು ಚಂದಾಗಿದ್ರೆ ಸಾಕು ನನಗೆ.
ಹಿಂಗಿದ್ರಿ
ತಗೊಂಡು ಹೋಗಿ ಹಿಡಿ.
ಯಪ್ಪ ಮಾವಾರ, ಬಾಳ ವಜ್ಜಿ ಮಾಡಿದ್ರಿ. ನಾವಿನ್ ಬರುನ್ರೆ, ಬರ್ರಿ ಬರ್ರಿ
ಹೋಗಿ ಬರ್ತೀರಾ? ಹೋಗಿ ಬರ್ರಿ, ಹೋಗಿ ಬರ್ರಿ.
ಮಾಮಾರ.
ಹಾ,
ಆದ್ರೂ ಬಾಳ ಕೆಟ್ಟ ವಜ್ಜಿ ಮಾಡಿದ್ರಿ ಮಾಮಾರ, ನಮಗ ಆಶೀರ್ವಾದ ಮಾಡ್ರಿ.
ಏನಿಲ್ಲ ಏನಿಲ್ಲ, ಹೋಗಿ ಬರ್ರಿ, ಹೋಗಿ ಹೋಗಿ ಬರ್ರಿ, ಹೋಗಿ ಬರ್ರಿ.
ಬರುನ್ರೆ ಮಾಮಾರ, ಆದ್ರೂ ಬಾಳ ವಜ್ಜಿ ಮಾಡಿದ್ರಿ, ಆಶೀರ್ವಾದ ಮಾಡ್ರಿ.
ಹಾ,
ಒಟ್ಟ ಬಾಳ ಕೆಟ್ಟ ಹೋಗಿ ಬರೋದ್ರಿ, ಬಾಳ ಕೆಟ್ಟ ವಜ್ಜಿ ಮಾಡಿದ್ರಿ ಮಾಮಾರ.
ಇಲ್ಲಿ ಇಲ್ಲಿ ಹೋಗಿ ಬರ್ರಿ, ಹೋಗಿ ಹೋಗಿ ಬರ್ರಿ.
ಆದ್ರೂ ಬಾಳ ವಜ್ಜಿ ಮಾಡಿದ್ರಿ, ನನಗ್ ಕೆಟ್ಟ ಹೋಗಿ ಬರೋದ್ರಿ
ಇಲ್ಲಿ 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 ಹೋಗಿ.
ಮಾಮಾರ.
ಏ
ಈ ಮನ್ಯಾಗ ಯಾರದ್ರಿ?
ಯಾಕ್ರಿ ನಾವಾದೇವು?
ಅರ್ಜೆಂಟ್ ಮನಿ ಖಾಲಿ ಮಾಡ್ರಿ.
ಯಾಕ್ರಿ
ಈ ಮನಿ ನಾವು ಖರೀದಿ ತಗೊಂಡೇವ್ರಿ, ಡೆಕೋರೇಷನ್ ಮಾಡೋದೈತ್ರಿ ಒಳಗೆಲ್ಲ.
ಯಾಕ್ರಿ ತೆಲಿಗಿಲಿ ಕೆಟ್ಟತ್ತೇನ? ಈ ಮನಿ ಸ್ವಂತ ನಂದೈತೆ,
ನಿಮ್ ತಲೆ ಕೆಟ್ಟೈತೆ ನೋಡ್ರಿ, ಮನಿ ಖರೀದಿ ಕೊಟ್ಟು ಮತ್ ನಂದ್ ಐತೈತಿರ್ಲ.
ಖರೀದಿ ಯಾಕೆ ಕೊಡುನ್ರಿ? ಕಾಗದಿಲ್ಲ, ಪತ್ರ ಇಲ್ಲ, ನನ್ನ ಸಹಿ ಸಹಿತ ಇಲ್ಲ, ಖರೀದಿ ಹೆಂಗ್ ಕೊಡ್ತಾರೋ?
ಸಹಿ ಹಾಕಿಲ್ರಿ ನೋಡ್ರಿ ಇಲ್ಲಿ, ಈ ಸಹಿ ಯಾರ್ದೈತಿ?
ಏ ಮಾಲಕ, ದೊಡ್ಡದ ಹೇಳಪ್ಪ ನಿಂದು. ಬರೇ ಮೂರ್ ರೂಪಾಯಿದಾಗ ಹತ್ತು ಸಾವಿರ ರೂಪಾಯಿ ಹೋಮ್ ಥಿಯೇಟರ್ ಐತಿ ತುಂಡಿನಾಗ. ಹೇಳಿ ಇಲ್ಲಿ ಈ ಪಾರ್ವೆಲ್ ಒಂದು ಸಹಿ ಮಾಡ.
ಅಲ ಇವನು ಅವನು ಅಳಿಯ ಮನಿ ತೊಳಿಯ ಆತಾರ, ಆದ್ರ ನನ್ನ ಅಳಿಯ ಮನಿನ ಹಂಪರ್ದು ಹೋಗಿಬಿಟ್ಲ.
ನೀವು ಲೇಟ್ ಮಾಡ್ಕೋತ ಕುಂಡ್ರಲಾಕ್ ಹೋಗ್ಬೇಡ್ರಿ, ನಾವ್ ಒಳಗೆಲ್ಲಾ ಡೆಕೋರೇಷನ್ ಮಾಡೋದೈತಿ, ಪಟ್ನ ಖಾಲಿ ಮಾಡ್ರಿ ಜಾಗ.
ನೋಡ್ರಿ, ಬಾಗಲ ತೆಗೆದದ್ದೈತಿ, ನೀವ ಖಾಲಿ ಮಾಡ್ಕೋರಿ. ಅಲ್ಲ, ಇವತ್ತಿನ ಪ್ರಪಂಚದೊಳಗೆ ಹೆಣ್ಣು ಸಿಗಲಾರ್ದಕ್ಕೆ ಎಷ್ಟೋ ಗಂಡಿನ ಜೀವನ ಬರಿಬಾದಾಗಿ ಹೋಲಾಗ್ತದೆ. ಅಂಥದ್ರಾಗ ಇಂಥ ಲಪಂಗರು ಬಂದು ಈ ನಮೂನಿ ಮೋಸ ಮಾಡಿ ಮದುವೆ ಮಾಡ್ಕೊಂಡು ಹೋದ್ರೆ ಹೆಣ್ಣು ಹೆತ್ತ ತಾಯಿ ತಂದೆ ಮನಸ್ಸಿಗೆ ಎಷ್ಟು ನೋವಾಗಬೇಡ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ನನ್ನೊಂದು ಕಿವಿ ಮಾತು, ದಯವಿಟ್ಟು ಯಾರೂ ತಪ್ಪು ಹೆಜ್ಜೆ ತುಳಿಯಾಕೆ ಹೋಗ್ಬೇಡ್ರಿ. ಮತ್ತು ಈ ಲವ್ ಅನ್ನೋದು ಒಂದು ಪ್ಯಾಷನ್ ಅಂತ ತಿಳ್ಕೊಬೇಡ್ರಿ. ಯಾಕಂದ್ರೆ ಇವತ್ತಿನ ಪ್ರಪಂಚದೊಳಗೆ ಯಾರ ಮನಸ್ಸು ಹೆಂಗೈತಿ ಅನ್ನೋದು ಯಾರೂ ತಿಳ್ಕೊಂಡಿಲ್ಲ. ನೀವು ತಗೊಳ್ಳೋ ನಿರ್ಧಾರದೊಳಗೆ ನಿಮ್ಮ ಬದುಕು ಬಾಳಿನ ಭವಿಷ್ಯ ಐತಿ, ಹೆತ್ತ ತಾಯಿ ತಂದೆ ಮರ್ಯಾದೆ ಪ್ರಶ್ನೆ ಐತಿ. ಲವ್ ಮಾಡೋದಾದ್ರೆ ಒಳ್ಳೆಯವ್ರನ್ನ ನೋಡಿ ಲವ್ ಮಾಡಿ. ಯಾಕಂದ್ರೆ ತಾಯಿ ತಂದೆ ಯಾಕೆ ಬದುಕಿರ್ತಾರ ಅಂದ್ರೆ ತಮ್ಮ ಮಕ್ಕಳ ಬದುಕು ಬಂಗಾರ ಆಗೋದನ್ನ ನೋಡು ಸಂಬಂಧ ಬದುಕಿರ್ತಾರ ಅನ್ನೋದು ದಯವಿಟ್ಟು ಯಾರೂ ಮರ್ಯಾಕೆ ಹೋಗ್ಬೇಡ್ರಿ, ಮರ್ಯಾಕೆ ಹೋಗ್ಬೇಡ್ರಿ.